ಜಗತ್ತಿನಲ್ಲಿ ಹಣವಿದ್ದರೆ ಪ್ರಯೋಜನವಿಲ್ಲ, ಯಾವ ವ್ಯಕ್ತಿ ಜ್ಞಾನ ಹೊಂದಿರುತ್ತಾನೆ ಅವನೇ ನಿಜವಾದ ಶ್ರೀಮಂತ ಎಂದು ಐನಾಪುರ್ ಗುರುದೇವಾಶ್ರಮದ ಪರಮಪೂಜ್ಯ ಶ್ರೀ ಬಸವೇಶ್ವರ ಮಹಾಸ್ವಾಮಿಗಳು ನುಡಿದರು. ಅವರು ಮಂಗಳವಾರ KAGWAD ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ನೂತನ ಪದ್ಮಾವತಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ದೃಷ್ಟಿಯಿಂದ ಮಹಾದಾನಿ ಮಹಾವೀರ್ ಪಡನಾಡ್ ಅವರು ರಾಜ್ಯದ ವಿವಿಧ ಮೂಲೆಗಳಲ್ಲಿ ಶಿಕ್ಷಣ ಸಂಸ್ಥೆಗಳಿಗೆ ದಾನವನ್ನು ನೀಡುವ ಮೂಲಕ ಬಡ ವಿದ್ಯಾರ್ಥಿಗಳ ಪಾಲಿಗೆ ದೇವರಾಗಿದ್ದಾರೆ ಎಂದರು. ದೇಶದಲ್ಲಿ ಹಲವಾರು ಜನರು ಸಾವಿರಾರು ಕೋಟಿಯ ಒಡೆಯರಿದ್ದಾರೆ, ಆದರೆ ಅವರು ಶ್ರೀಮಂತರಲ್ಲ. ಯಾರು ಆರ್ಥಿಕವಾಗಿ ಕಷ್ಟದಲ್ಲಿದ್ದಾರೋ ಅಂಥವರ ಭಾವನೆಗಳಿಗೆ ಸ್ಪಂದಿಸಿ ಹಂಚಿ ತಿನ್ನುವ ಗುಣ ಯಾರಲ್ಲಿ ಇರುತ್ತದೆಯೋ ಅವರೇ ನಿಜವಾದ ಶ್ರೀಮಂತರು. ಅಂತಹ ಗುಣಗಳನ್ನ ಮಹಾವೀರ್ ಪಡನಾಡ್ ಹೊಂದಿದ್ದಾರೆ ಎಂದರು.
ಅರವತ್ನಾಲ್ಕು ವಿದ್ಯೆಗಳೆಲ್ಲವೂ ಕೂಡ ಇದೆ ಅದಾವ. ಆ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಎಲ್ಲರೂ ಒಂದೊಂದು ಒಂದೊಂದು ತರನಾದಂಥ ವಿದ್ಯೆಗಳನ್ನು ನಾವೆಲ್ಲ ಪಡ್ಕೊಂಡಿದ್ದೇವೆ. ಆ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಎಲ್ಲರಿಗೂ ಪೂರ್ಣ ಸಿಗ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಎಲ್ಲರೂ ಒಂದೊಂದು ವಿಭಾಗ ಮಾಡ್ತಾ ಮಾಡ್ತಾ ನಾವೆಲ್ಲ ಕಲ್ಕೊಂಡಿದ್ದೇವೆ. ಆದ್ರೆ ನಾವು ಪ್ರಥಮ ಹಂತದಲ್ಲಿ ಎಲ್ಲರಿಗೂ ಬೇಕಾಗಿದ್ದು ಅಕ್ಷರ ಜ್ಞಾನ. ಆ ಅಕ್ಷರ ಜ್ಞಾನದಿಂದ ಹಿಡಿದು ಉನ್ನತ ಮಟ್ಟದ ಜ್ಞಾನಕ್ಕೆ ನಾವೆಲ್ಲ ಹೋಗ್ಬೇಕಾಗ್ತೈತಿ. ಅದಕ್ಕೆ ಆ ಅಕ್ಷರ ಜ್ಞಾನದಿಂದ ಹಿಡಿದು ಈ ಪದ್ಮಾವತಿ ಶಿಕ್ಷಣ ಸಂಸ್ಥೆ ಅದನ್ನೆಲ್ಲ ಪ್ರಾರಂಭ ಮಾಡಿ ಈಗ ಎಲ್ಲಿಗೆ ಬಂದೈತೆ ಅಂದ್ರೆ ಉನ್ನತ ಹಂತದ ಪದವಿ ಪೂರ್ವ ಶಿಕ್ಷಣ ವಿದ್ಯಾಲಯಕ್ಕೆ ಅಲ್ಲಿವರೆಗೆ ಬಂದೈತಲ್ಲ. ಆದ್ರೆ ಹೃದಯವನ್ನು ಕಡಿಮೆ ಅದಾರ. ಆದ್ರೆ ಈ ಬುದ್ಧಿವಂತರ ಜೊತೆಗೆ ಹೃದಯವನ್ನ ಅರಳಿಸುವ ಕೆಲಸವನ್ನ ಈ ಪದ್ಮಾವತಿ ಶಿಕ್ಷಣ ಸಂಸ್ಥೆ ಮಾಡ್ತಾ ಇದೆ ಅಂತ ನಾನು ಹೇಳ್ತೇನೆ. ಅಂತ ಮಕ್ಕಳು ಇವತ್ತು ನೂರಾರು ಇದರಲ್ಲಿ ಕಲಿತು ಹೋಗಿದಾರಲ್ಲ, ಇನ್ನು ಕಲಿಯುವಂತ ಉನ್ನತ ಹುದ್ದೆಯೊಳಗೆ ನಮ್ಮ ಶಾಲೆಯೊಳಗೆ ಈಗಾಗಲೇ ಒಂದೊಂದು ಕಾಲೇಜು ಇಲ್ಲಿ ಮತ್ತೊಂದು ನಾವು ಕಾಲೇಜನ್ನ ತೋರೋಣ ಅಂತ ಹೇಳ್ಕೊಂಡು.
ಮಹಾದಾನಿ ಮಹಾವೀರ್ ಪಡನಾಡ್ ಮಾತನಾಡಿ, ಈ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಸಿಗಲಿ ಎಂಬ ಉದ್ದೇಶದಿಂದ ಪದ್ಮಾವತಿ ಶಿಕ್ಷಣ ಸಂಸ್ಥೆಯ ಪದವಿ ಪೂರ್ವ ಮಹಾವಿದ್ಯಾಲಯವನ್ನ ಪ್ರಾರಂಭಿಸಿದ್ದಾರೆ. ಇದಕ್ಕೆ ಆರ್ಥಿಕ ತೊಂದರೆ ಬಂದರೆ ನಾನು ಸಹಾಯ ಮಾಡಲು ಸದಾ ಸಿದ್ಧ ಎಂದರು.
ಜನರಿಗೆ ವಂದಿಸುತ್ತಾ ಹಾಗೂ ಎಲ್ಲ ಆಡಳಿತ ಮಂಡಳಿಯವರು ಹೀಗೆ ನಮಸ್ಕರಿಸಿ, ಗುರುಮಾತೆಗಳು, ಗುರುಗಳು ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ಕಾಲೇಜನ್ನು ಮುನ್ನಡೆಸಿರಿ. ಹಿನ್ನಡೆ ಮಾಡಬೇಡ್ರಿ, ಹೆಚ್ಚಿನ ಇನ್ನೂ ಹತ್ತಾರು ಶಿಕ್ಷಕರನ್ನ ಅಲ್ಲಿ ನೇಮಿಸ್ಕೊಡ್ರಿ. ಒಂದ ಎಲ್ಲ ಇಲ್ಲಿ ನೂರಾರು ಶಿಕ್ಷಕರು ನಿಮ್ಮ ಸ- ಸ್ಕೂಲ್ದೊಳಗೆ ನೌಕರಿ ಮಾಡಿದ್ರೆ ಅದ ಒಂದು ಯಶಸ್ವಿ ಪದ್ಮಾವತಿ ಶಾಲೆಗೆ ಕೀರ್ತಿ ಬರ್ತವಂತ ಅಂತ ಹೇಳ್ತಾ.
ಸಂಸ್ಥೆಯ ಉಪಾಧ್ಯಕ್ಷ ಸಂಜಯ್ ಕುಚನೂರೆ ಮಾತನಾಡಿ, ಕೇವಲ ದೊಡ್ಡ ಕಟ್ಟಡ ನಿರ್ಮಾಣ ಮಾಡಿ ಹವಾನಿಯಂತ್ರಿತ ಕೊಠಡಿಗಳನ್ನ ನಿರ್ಮಿಸಿದರೆ ಸಾಲದು, ಇಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಅಂತಹ ಕಾರ್ಯ ನಮ್ಮ ಸಂಸ್ಥೆ ಮಾಡುತ್ತಿದೆ ಎಂದ ಅವರು, ಮಹಾವೀರ್ ಪಡನಾಡ್ ಅವರು ಈಗಾಗಲೇ ನಮ್ಮ ಸಂಸ್ಥೆಗೆ ಐವತ್ತು ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ದು, ಮತ್ತೆ ಆರ್ಥಿಕ ತೊಂದರೆ ಬಂದರೆ ಸಹಾಯ ಮಾಡುವ ವಾಗ್ದಾನ ನೀಡಿದ್ದಾರೆ. ಇದನ್ನು ನೋಡಿದರೆ ಅವರಿಗಿರುವ ಶಿಕ್ಷಣ ಪ್ರೇಮ ಎದ್ದು ಕಾಣುತ್ತದೆ ಎಂದರು.
ಆದಂತಹ ಶ್ರೀ ಮಹಾವೀರಣ್ಣ ಸಾವ್ ಪಡ್ನಾಡ್ ಸಾವ್ಕಾರ್ ಅವರೇ, ತದೇಕವಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಅಲ್ಲಿ ಕಟ್ಟಡದಲ್ಲಿ ಆ- ಆರಂಭ ಆದಂತಹ ಈ ಸಂಸ್ಥೆ ತೊಂಬತ್ತೆರಡರಲ್ಲಿ ಅಧಿಕೃತವಾಗಿ ನಾವು ಈ ಪ್ರಾಥಮಿಕ ವಿಭಾಗವನ್ನು ಆರಂಭ ಮಾಡಿ, ಅಲ್ಲಿಂದ ತೊಂಬತ್ನಾಲ್ಕರಲ್ಲಿ ಶ್ರವಣಬೆಳಗೊಳದ ಚಾರುಕೀರ್ತಿ ಮಹಾಸ್ವಾಮಿಗಳು ಮತ್ತು ನಿಡಸೋಶಿಯ ತರುವಂತಾಯಿತು. ಅದು ಕೂಡ ವ್ಯವಸ್ಥಿತವಾಗಿ ಇವತ್ತು ಹತ್ತನೇ ತರಗತಿವರೆಗೆ ಸಿ ಬಿ ಎಸ್ ಸಿ ನಡೀತಾ ಇದೆ. ಈ ಸುದೀರ್ಘ ಇಪ್ಪತ್ತೈದು ವರ್ಷಗಳ ಒಂದು ದೊಡ್ಡ ಹಾದಿಯಲ್ಲಿ ಈ ಹಿಂದೆ ಇದ್ದಂತಹ ನಮ್ಮ ಹಿರಿಯರು, ಮೊದಲಿಗೆ ಶ್ರೀ ರಾವಸಾಹೇಬ್ ಪಾಟೀಲರು ಅಧ್ಯಕ್ಷ.
ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷ ದಶರಥ ತೇರದಾಳೆ ವಹಿಸಿದ್ದರು. ಕಚೇರಿ ಉದ್ಘಾಟನೆಯನ್ನ ಸಂಸ್ಥೆಯ ಉಪಾಧ್ಯಕ್ಷ ಖ್ಯಾತ ನ್ಯಾಯವಾದಿ ಸಂಜಯ್ ಕುಚನೂರೆ ನೆರವೇರಿಸಿದ್ರು. ಪ್ರಾಚಾರ್ಯ ಕೆಜೆ ಮಾನ್ಗಾವೆ, ಮುಖ್ಯ ಅತಿಥಿಗಳಾಗಿ ಶಿಕ್ಷಣ ಪ್ರೇಮಿಗಳು ಮಹಾದಾನಿಗಳಾದ ಮಹಾವೀರ್ ಪಡನಾಡ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಪ್ರವೀಣ್ ಗಾನಿಗೇರ್, ಸಂಜಯ್ ಕುಚನೂರೆ, ಮುಖಂಡರಾದ ಯಶವಂತ್ ಪಾಟೀಲ್, ಪ್ರಕಾಶ್ ಚಿನಗಿ, ಸಂತೋಷ್ ಪಾಟೀಲ್, ಆಡಳಿತ ಮಂಡಳಿ ಸದಸ್ಯರಾದ ರವೀಂದ್ರ ಬಣಜ್ವಾಡ್, ಗಜುಕುಮಾರ್ ಪಾಟೀಲ್, ಪ್ರಮೋದ್ ಲಿಂಬಿಕಾತಿ, ಬಾಪುಸಾಬ್ ಪಾಟೀಲ್, ಪ್ರಹ್ಲಾದ್ ತೋರೋ, ರಾವ್ಸಾಬ್ ಕುಚನೂರೆ, ವಸಂತ್ ಕುದ್ದಾರ್, ಸಿದ್ಧಾಂತ್ ಬಣಜವಾಡ್, ಮಹಾವೀರ್ ಪಾಟೀಲ್, ಜಿನ್ನಪ್ಪ ತೇರ್ದಾಳೆ, ಜಯಕುಮಾರ್ ಪಾಟೀಲ್, ಮಹಾವೀರ್ ಲಿಂಬಿಕಾಯಿ, ಮೋಹನ್ ಪಾಟೀಲ್, ಭರತೇಶ್ ತೇರ್ದಾಳೆ, ಶಾಂತಿನಾಥ್ ಪಾಟೀಲ್, ಸಂತೋಷ್ ತೇರ್ದಾಳೆ, ಮಂಜುನಾಥ್ ಕುಚನೂರೆ, ಶ್ರೀಕಾಂತ್ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.